ಈ ವಾರ ಪರವಾಗಿಲ್ಲ.
ಹನುಮಂತು. ಹನುಮಂತು ಅವ್ರು ಹೇಗ್ ಆಡ್ತಿದ್ದಾರೆ?
ಏ,
ನಿನ್ನೆಯಿಂದ ಅವ್ನ್ ಡ್ರೆಸ್ಸಿಂಗ್ ಸ್ಟೈಲ್ ಫುಲ್ ಚೇಂಜ್ ಆಗೋಗಿದೆ.
ಅವ್ರದ್ದೇ ಒಂಥರ ಬಿಡಿ, ಅವ್ರದ್ದು ಹಳ್ಳಿಯವರಾದ್ರೂ ಹುಡುಗ ಚೆನ್ನಾಗ್ ಆಡ್ತಾನೆ. ಪರವಾಗಿಲ್ಲ.
ಅದು ರೆಸಾರ್ಟ್ ಅಂದ್ರೆ ಫುಲ್ ನಾವು ಪೀಸ್ಫುಲ್ ಆಗಿದ್ದು ಶಾಂತಿಯಿಂದ ಇದ್ದು ಆಟ ಆಡೋದು.
ಹೌದು ಹೌದು ಹೌದು.
ಬಟ್ ನಿನ್ನೆಯಿಂದ ನೋಡ್
ಇವ್ರದೆಲ್ಲ ಫುಲ್ ಜಗಳ ಜಗಳಗಳೇ ಆಗ್ತೈತೆ. ಮತ್ತು ಇದು ಅವರು ಮಂಜು ಅವರು ಎಲ್ಲ ಇದೆಲ್ಲ ಮಾಡಿದ್ದಾರೆ, ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ. ಅದ್ ಮಾಡಬಾರ್ದು ಆ ಥರ ಅಲ್ವಾ? ಸೈಲೆಂಟ್ ಆಗಿ ಎಷ್ಟಿದೆ.
ಯಾರ್ ಸೈಲೆಂಟ್ ಆಗಿ ಆರಾಮಾಗಿ ಚೆನ್ನಾಗಿ ಎಂಜಾಯ್ ಮಾಡ್ತಿದಾರೆ ರೆಸಾರ್ಟ್ ಟಾಸ್ಕ್?
ಅದರಲ್ಲಿ ಅಂತಂದ್ರೆ ನಮ್ಗೇನು ಐಶ್ವರ್ಯನೇಪ್ಪ.
ಐಶ್ವರ್ಯ ಚೆನ್ನಾಗ್ ಆಡ್ತಿದ್ದಾರೆ, ಕೂಲ್ ಆಗಿ.
ಐಶ್ವರ್ಯ ಚೆನ್ನಾಗ್ ಆಡ್ತಾರೆ. ಅವ್ರೊಂಥರ ಸೈಲೆಂಟ್ ಕೂಲ್ ಆಗಿದೆ.
ಗೌತಮಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರು ಸ್ವಲ್ಪ ಮಂಜಣ್ಣನ ಜೊತೆಲಿ ಸೇರ್ಕೊಂಡು ಸ್ವಲ್ಪ ಈಗ ಒಂಚೂರು ದೂರ ಆಗ್ತಿದ್ದಾರೆ. ಆದ್ರೂನು ಬಿಡಲ್ಲ, ಜೊತೆ ಬಿಡಲ್ಲ.
ಓಕೆ, ಯಾರಿಷ್ಟ ನಿಮಗೆ?
HANUMANTHU.
HANUMANTHU. ಅವ್ನ್ ಡ್ರೆಸ್ ನೋಡಿದ್ರ ನಿನ್ನೆ?
ಹಾ, ಆಯ್ತು. ಇಲ್ಲಿ ಹಾಫ್
ಲುಂಗಿ ಬಿಚ್ಚದೆ ಇರೋರು ನಿನ್ನೆ ಲುಂಗಿ ಬಿಚ್ಚಿ ಫುಲ್ ಗೋವಾ ಸ್ಟೈಲ್ ಅಲ್ಲಿ ಇದ್ರು, ಚೆನ್ನಾಗ್ ಕಾಣಿಸ್ತಿದ್ರು.
ಚೆನ್ನಾಗ್ ಕಾಣಿಸ್ತಿದ್ರು.
ಹಂಗೆ ಹಾಕೊಬೇಕು ಅವ್ರು.
ಹಾ.
ಹನುಮಂತ್ ಅವ್ರ ನಿನ್ನೆ ಟಾಸ್ಕ್ ಅಲ್ಲಿ ಹೆಂಗಿತ್ತು ಅವ್ರ ಗೆಟಪ್?
ತುಂಬಾ ಚೆನ್ನಾಗಿತ್ತು.
ಜೋಕರ್ಸ್ ಕಾಮಿಡಿ ಇರುತ್ತೆ, ಚೆನ್ನಾಗಿರುತ್ತೆ.
ಚೆನ್ನಾಗಿತ್ತು.
ತುಂಬಾ ಡಿಫ್ರೆಂಟ್ ಆಗಿತ್ತು ಅದು.
ಯಾರ ಮೇಲೆ ಗ್ರಡ್ಜ್ ಇಲ್ಲ ಅವನಿಗೆ. ಚೆನ್ನಾಗಿ ಪ್ರೀತಿಯಿಂದ ಪ್ರೀತಿಯಿಂದ ಗೆಲ್ತಾ ಇದ್ದಾನೆ ಅವನು.
ಹೌದು, ಅಂದ್ರೆ ಅವ್ರು ಯಾವಾಗ್ಲೂ ಲುಂಗಿ ಹಾಕೊಂಡೇ ಇರೋರು, ನಿನ್ನೆ ಫುಲ್ ಗೋವಾ ಸ್ಟೈಲ್ ಅಲ್ಲಿ ಇದ್ರು.
ಲುಂಗಿ ಹಾಕೊಂಡು
ಸೊ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು ಅದು, ಡಿಫ್ರೆಂಟ್ ಆಗಿತ್ತು.
ಪಬ್ಲಿಕ್ ಟೋಟಲಿ ಎಲ್ಲ ಲೈಕ್ ಮಾಡ್ತಾರೆ ಹನುಮಂತನ.
ಹೌದು, ಏನಂದ್ರೆ ಈ ಸೀಸನ್ ನೋಡ್ತಾ ಇದ್ರೆ ತುಂಬಾ ಯಾವ್ದೇ ಟಾಸ್ಕ್ ಕೊಟ್ರು ತುಂಬಾ ಅತಿರೇಕಕ್ಕೆ ತಗೊಂಡ್ ಹೋಗ್ತಿದ್ದಾರೆ. ಸೊ ಎಕ್ಸಾಂಪಲ್ ನಿನ್ನೆ ಕೊಟ್ಟಿರೋ ರೆಸಾರ್ಟ್ ಟಾಸ್ಕ್, ರೆಸಾರ್ಟ್ ಅಂದ್ರೆ ನಾವು ಹೋಗೋದೇನಕ್ಕೆ? ಎಂಜಾಯ್ ಮಾಡಕ್ಕೆ, ಕೂಲ್ ಆಗಿ ಟೈಮ್ ಸ್ಪೆಂಡ್ ಮಾಡಕ್ಕೆ.
ಎಂಜಾಯ್.
ಬಟ್ ಇಲ್ಲಿರೋರು ಇರೋ ತನ್ನ ಸಿಟ್ಟೆಲ್ಲ ತೀರ್ಸ್ಕೊಳೋದನ್ನ ಓಕೆ ಒಂದ್ ಲೆವೆಲ್ ಮಾಡೋಣ, ಟೈಮ್ ಸಿಕ್ಕಿದೆ. ಬಟ್
ಅವರಿಗೆ ಬಿಗ್ ಬಾಸ್ಗೆ ಏನಕ್ಕೆ ಬಂದಿದೀವಿ ಅನ್ನೋದನ್ನ ಮರ್ತೋಗಿದ್ದಾರೆ. ಎಂಜಾಯ್ ಮಾಡೋ ತರ ಎಂಜಾಯ್ ಮಾಡ್ತಿದ್ದಾರೆ.
ಹೌದು.
ಲಾಸ್ಟ್ ಸಂಡೇ ಸುದೀಪ್ ಅದನ್ನೇ ಹೇಳಿದ್ದು, ನೀವು ಇಷ್ಟು ದಿನ ಆದ್ರೂ ಸಹ ನೀವು ಬಿಗ್ ಬಾಸ್ ಏನಕ್ಕೆ ಬಂದಿದ್ದೀರಾ ಅನ್ನೋದನ್ನೇ ಮರೆತು ನೀವು ಒಂದು ಆಟಿಟ್ಯೂಡ್ ತೋರಿಸ್ತಾ ಇದ್ದೀರಾ, ಅದನ್ನ ಫಸ್ಟ್ ಕಲ್ತ್ಕೊಳ್ಳಿ ಅಂತ ಹೇಳಿದಾರಲ್ಲ.
ಹೌದು.
ಇದು ರೆಸಾರ್ಟ್ ಟಾಸ್ಕ್ ಅಂದ್ರೆ ಇದು ಹೆಂಗಿದೆ ಅಂದ್ರೆ ತಿನ್ನಕ್ ಬಂದಿರೋ ಟಾಸ್ಕ್ ತರ ಇದೆ ಜಾಸ್ತಿ.
ನಿಮ್ಗೆ
ಅದ್ರ ಬಗ್ಗೆ ಅದ್ ಮಾಡ್ಕೊಡಿ ಇದ್ ಮಾಡ್ಕೊಡಿ ಅಂತ ಎಂಟರ್ಟೈನ್ಮೆಂಟ್ ಕಮ್ಮಿ, ತಿನ್ನೋದ್ ಜಾಸ್ತಿ ತೋರಿಸ್.
ಓಕೆ, ಹೌದು, ತುಂಬಾ ಜಾಸ್ತಿ ಇದೆ. ಅದೇ ಇದೆ, ಎಷ್ಟೊಂದು ಅಲ್ಲಿ ಆಪರ್ಚುನಿಟೀಸ್ ಇದೆ, ಎಲ್ಲಾನು ಸ್ಪಾ ಇದೆ, ಜಿಮ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಷ್ಟೊಂದ್ ಇದೆ. ಬಟ್ ಅವರು ಬರೇ ಕಾನ್ಸಂಟ್ರೇಟ್, ಯಾಕಂದ್ರೆ ವಾರ ಇಡೀ ತಿನ್ನಕ್ ಡಿಫ್ರೆಂಟ್ ಆಗಿ ಸಿಕ್ಕಿರಲ್ಲ, ಸೊ ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಹಾ, ಸಿಗಲ್ಲ. ಹೌದು.
HANUMANTHU obviously non north Karnataka.
Okay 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 okay.
I will support HANUMANTHU.
ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಹೆಂಗಿತ್ತು ನಿನ್ನೆ ಎಪಿಸೋಡ್ ಅಲ್ಲಿ? ಗೋವಾ ಸ್ಟೈಲ್ ಅಲ್ಲಿ ಇದ್ರು ಅವ್ರು ಫುಲ್.
ಓ, ಚೆನ್ನಾಗಿ ಕಾಣಿಸ್ತಿ. ಬಟ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಅವ್ರು ಕಂಪ್ಲೀಟ್ಲಿ ಹಳ್ಳಿಯವರು.
ಹೌದು,
ಓಕೆ, ಏನೋ ಇಲ್ಲಿ ಬಂದು ಕಲಿತಿದ್ದಾರೆ, ಕಲಿಸ್ತಿದ್ದಾರೆ, ಫೈನ್. ಹೆಂಗೋ ಒಟ್ನಲ್ಲಿ ನಮ್ಮ ಹನುಮಂತು ಚೇಂಜ್ ಆಗ್ತಾರೆ.
ಅದ್ ಚೆನ್ನಾಗ್ ಕಾಣಿಸ್ತಿದಾರಲ್ವಾ ಅಂತ ಪಾಸಿಟಿವ್ ಆಗಿ ಚೆನ್ನಾಗ್ ಕಾಣಿಸ್ತಿದಾರೆ.
ಹಾ, ಓಕೆ, ಚೆನ್ನಾಗಿ ಕಾಣಿಸ್ತಿದ್ದಾರೆ. ಹಾ, ಅವ್ರ ಹೆಂಗ್ ತುಂಬಾನೇ ಚೆನ್ನಾಗಿತ್ತು.
ಹೇಗಿತ್ತು ಅವ್ರ ಲುಕ್ ನೋಡೋದಕ್ಕೆ? ತುಂಬಾ ಜನ ಎಕ್ಸೈಟ್ ಆಗಿರ್ತಾರೆ, ಹನುಮಂತ ಲುಂಗಿ ಬಿಟ್ಟು ಬೇರೆ ಡ್ರೆಸ್ ಹಾಕೊಂಡ್ರೆ ಹೆಂಗಿರ್ತಾರೆ ಅಂತ.
ಅವ್ರಿಗೆ ನಾವು ನೋಡಿರೋದು ಯಾವಾಗ್ಲೂ ಲುಂಗಿಲೇ, ಲುಂಗಿ ಬಿಟ್ಟು ಬೇರೆ ಇದ್ರು ಯಾವ್ದ್ರಲ್ಲೂ ನೋಡಿಲ್ಲ.
ಹೌದು ಹೌದು ಹೌದು
ಸೊ ಅದಕ್ಕೋಸ್ಕರ ಇವಾಗ ಹನುಮಂತು ಯಾವ ವೆರೈಟಿ ವೆರೈಟಿಯಾಗಿ ಹಾಕೊಂಡ್ರು ಚೆನ್ನಾಗಿ ಕಾಣಿಸೇ ಕಾಣಿಸ್ತಾರೆ.
ಹೌದು ಹೌದು.
ಸೊ ಹೌದು, ಎಸ್, ಅದ್ರಲ್ಲೂ ನಮ್ ಉತ್ತರ ಕರ್ನಾಟಕದವರು ಚೆನ್ನಾಗಿ ಕಾಣಿಸೇ ಕಾಣಿಸ್ತಾರೆ.
ಮನ್ಸ್ ಚೆನ್ನಾಗಿದ್ರೆ ಎಲ್ಲಾನು ಚೆನ್ನಾಗ್ ಕಾಣುತ್ತಲ್ಲ. ಹೌದು, ಅವ್ರೇ ವಿನ್ ಆಗ್ಬೇಕು ಅಂತ ನಿಮ್ಮ ಆಸೆ.